ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಅತಿ ಸಿಂಪಲ್ ಆಗಿರುವಂಥ, ಅತಿ ಟೇಸ್ಟಿ ಆಗಿರುವಂಥ ಒಂದು ಚಟ್ನಿ ನೋಡೋಣ. ಅದು ಟೊಮೊಟೊ ಕಾಯಿ ಚಟ್ನಿ. ಟೊಮೊಟೊ ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು ಟೊಮೊಟೊ ಕಾಯಿ, ಒಣ ಕೊಬ್ಬರಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ. ಮೊದಲು ಹಸಿಮೆಣ್ಸಿನ್ಕಾಯಿನ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಳೋಣ. ಅದರಲ್ಲೇ ಒಂದೊಂದಾಗಿ ಒಂದೊಂದಾಗಿ ಹುರ್ಕೊಂಡು ಹೋಗೋಣ. ನೋಡಿ, ಈ ಥರ ಕೆಂಪಗಾಗಬೇಕದು. ಆಮೇಲೆ ನೆಕ್ಸ್ಟು ಟೊಮ ಇದು ಈರುಳ್ಳಿ ಹಾಕೋಣ. ಇವಾಗ ಈರುಳ್ಳಿನೂ ಚೆನ್ನಾಗಿ ಹುರ್ಕೊಳ್ಳೋಣ. ಅದು ಒಂದು ಸ್ವಲ್ಪ ಕೆಂಪಗಾಗಬೇಕು, ಕಲರ್ ಬಿಡಬೇಕಷ್ಟೇ. ಅದನ್ನು ಆಮೇಲೆ ಅದಾದಮೇಲೆ ಅದರಲ್ಲೇ ಟೊಮೊಟೊ ಕಾಯಿ ಹಾಕ್ಕೊಳ್ಳೋಣ. ನೋಡಿ, ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಒಂಚೂರು ಎಣ್ಣೆ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮೆತ್ತಗಾಗೋ ಥರ ಹುರ್ಕೋಬೇಕು. ಇದು ರೊಟ್ಟಿಗೆ, ಚಪಾತಿಗೆ, ಅನ್ನ ತುಪ್ಪಕ್ಕೆ ಅನ್ನ ತುಪ್ಪ ಹಾಕ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೂ ಟೇಸ್ಟಿಯಾಗಿರುತ್ತೆ. ಒಳ್ಳೆ ಟೇಸ್ಟಿ ಚಟ್ನಿ ಇದು. ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾಯಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಲೈಕ್ ಕೊಡಿ, ಒಂದು ಬೆಲ್ ಐಕನ್ ಒತ್ತಿ. ಈಗ ನೋಡಿ, ಮಿಕ್ಸಿ ಮಾಡ್ಕೊಂಬಿಡೋಣ. ಏನು ಜಾಸ್ತಿ ಏನು ಕೆಲಸನೇ ಇಲ್ಲ ಇದರಲ್ಲಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ, ಕೊಬ್ಬರಿ, ಒಣ ಕೊಬ್ಬರಿನೇ ಹಾಕ್ಕೋಬೇಕು, ಅಂದರೆ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಎರಡು ಮೂರು ದಿನ ಬೇಕಾದರೂ ಇಟ್ಕೊಂಡು ತಿನ್ಬೋದು ಇದನ್ನು. ಬೆಳ್ಳುಳ್ಳಿ, ಉಪ್ಪು, ಬೆಲ್ಲ ಅದಿಷ್ಟು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಟ್ರೆ ಚಟ್ನಿ ರೆಡಿ. ಬಿಸಿ ಬಿಸಿ ಚಪಾತಿಗೆ, ಬಿಸಿ ಬಿಸಿ ರೊಟ್ಟಿಗೆ, ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾವುದಕ್ಕೆ ಬೇಕಾದರೂ ತಿನ್ಕೊಬೋದು. ಜೋಳದ ರೊಟ್ಟಿಗೂ ತಿನ್ಕೊಬೋದು, ಅಕ್ಕಿ ರೊಟ್ಟಿಗೂ ತಿನ್ ರೊಟ್ಟಿಗೂ ತಿನ್ಕೊಬೋದು ನೀವು. ಅಷ್ಟು ಟೇಸ್ಟಿಯಾಗಿರ್ತೈತಿ. ನೋಡಿ, ಈ ಥರ ಒಂಚೂರು ತರ್ತರಿ ಆದರೆ ಸಾಕು. ಇದಕ್ಕೆ ಕಡಲೆ ಹಾಕ್ಕೊಳ್ಳೋದು ಬೇಡ.